ನಮಸ್ತೆ ಸ್ನೇಹಿತರೆ.
ಆಷಾಡ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಡ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ, ಒತ್ತು ಮುಳುಗಿ ಕತ್ತಲಾಗಿ ದೀಪ ಹಚ್ಚು ವೇಳೆಯಾಗಿ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ, ಆಷಾಡ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು, ಎಂದು ಹೋಗೇನಾ ತವರಿಗೆ, ಎಂದು ಹೋಗೇನಾ ತವರಿಗೆ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ, ಆಷಾಡ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ, ಇಂದಿನ ಹೊತ್ತು ಹಿಂದೆ ಇರಲಿ, ಮುಂದಿನ ಹೊತ್ತು ಹಿಂದೆ ಬರಲಿ, ಎಂದು ನೋಡೇನಾ ತಾಯಿಯ ಮೊರೆ, ಎಂದು ನೋಡೇನಾ ತಾಯಿಯ ಮೊರೆ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ. ಆಷಾಡ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ. ಈ ಹಾಡನ್ನು ಇನ್ನೊಂದು ರೀತಿಯಲ್ಲಿ ನೋಡೋಣ. ಆಷಾಡ ಮಾಸ ಬಂದೀತಮ್ಮ, ಆಷಾಡ ಮಾಸ ಬಂದೀತಮ್ಮ, ತವರಿಂದ ಅಣ್ಣ ಬರಲಿಲ್ಲ. ಆಷಾಡ ಮಾಸ ಬಂದೀತಮ್ಮ, ತವರಿಂದ ಅಣ್ಣ ಬರಲಿಲ್ಲ. ಎಷ್ಟು ನೆನೆಯಲಿ ಅಣ್ಣನ ದಾರಿಯ ಸುವನಾರಿ ಸುವೋನಾರಿ. ಎಷ್ಟು ನೆನೆಯಲಿ ಅಣ್ಣನ ದಾರಿಯ ಸುವನಾರಿ ಸುವೋನಾರಿ. ಅರಕೆರೆ ಬನ್ನೂರು ಅದೇ ನನ್ನ ತವರೂರು, ಸರಕಾನೆ ಎದ್ದು ಬರುತ್ತೀಯೇ ಅಣ್ಣಯ್ಯ ಸರಿ ಕಾಣೋ ನಿನ್ನ ದೊರೆತಾನ. ಅರಕೆರೆ ಬನ್ನೂರು ಅದೇ ನನ್ನ ತವರೂರು, ಸರಕಾನೆ ಎದ್ದು ಬರುತ್ತೀಯೇ, ಸರಕಾನೆ ಎದ್ದು ಬರುತ್ತೀಯೇ ಅಣ್ಣಯ್ಯ ಸರಿ ಕಾಣೋ ನಿನ್ನ ದೊರೆತಾನ. ಕೆಂದೆತ್ತು ಕೈಯಲ್ಲಿ ಕೆಂಪಂಗಿ ಮೈಯಲ್ಲಿ ಚಿನ್ನದ ಬಾವಲಿಯ ತಕ್ಕೊಂಡು, ಚಿನ್ನದ ಬಾವಲಿಯ ತಕ್ಕೊಂಡು ಬರುತ್ತಾನೆ ಅಣ್ಣಯ್ಯ ತಂಗಿಯ ಕರೆಯೋಕೆ. ತವರೂರು ದಾರೀಲಿ ತೆಗೆ ಸಣ್ಣ ಬಾವಿಯ ಅಕ್ಕ ತಂಗೀರು ತಿರುಗಾಡೋ, ಅಕ್ಕ ತಂಗೀರು ತಿರುಗಾಡೋ ದಾರೀಲಿ ತೆಗೆ ಸಣ್ಣ ಕಲ್ಯಾಣದ ಬಾವಿಯ, ತೆಗೆ ಸಣ್ಣ ಕಲ್ಯಾಣದ ಬಾವಿಯ.
ತವರೂರು ದಾರೀಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ ದಾರೀಲಿ ಬಿಸಿಲಿನ ಬೇಗೆಯ ಸುಡಲಿಲ್ಲ, ಬಿಸಿಲಿನ ಬೇಗೆಯ ಸುಡಲಿಲ್ಲ. ಆಷಾಡ ಮಾಸ ಬಂದೀತಮ್ಮ ತೌರಿಂದ ಅಣ್ಣ ಬರಲಿಲ್ಲ. ಆಷಾಡ ಮಾಸ ಬಂದೀತಮ್ಮ ತವರಿಂದ ಅಣ್ಣ ಬರಲಿಲ್ಲ. ಎಷ್ಟು ನೆನೆಯಲಿ ಅಣ್ಣನ ದಾರಿಯ, ಎಷ್ಟು ನೆನೆಯಲಿ ಅಣ್ಣನ ದಾರಿಯ, ಸುವನಾರಿ ಸುವೋ ನಾರಿ, ಸುವನಾರಿ ಸುವೋ ನಾರಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.